ಪೃಥ್ವಿ ಹಾಗೂ ಅಗ್ನಿ, ಒಬ್ಬಳು ಮಗಳು ಇನ್ನೊಬ್ಬ ಮಗ, ಇವರಿಬ್ಬರೂ ಸೇರಿ ನನಗಾಗಿ ನೈವೇದ್ಯವನ್ನು ಸಿದ್ಧ ಮಾಡಿ ನನಗೆ ಕೊಡ್ತಾರೆ. ಅದನ್ನು ಅನುಸಂಧಾನ ಮಾಡಿದರೆ ನಿಮಗೆ ಪುಣ್ಯ, ಇಲ್ಲದಿದ್ದರೆ ಪುಣ್ಯ ಇಲ್ಲ. ಆದರೆ ಅವರು ಮಾತ್ರ ಮಾಡುವುದು ನನಗಾಗಿ. ಇದನ್ನು ತಿಳಿಸುವುದಕ್ಕೆ ಭಗವಂತ ನಮಗೆ ತೋರಿಸಿಕೊಟ್ಟ ಮಣ್ಣು ನನ್ನ ಮಗಳು, ಅಗ್ನಿಯೂ ನನ್ನ ಮಗ ಅಂತ ತೋರಿಸುವುದಕ್ಕೆ ಮಣ್ಣನ್ನೂ ಬಾಯಿಯಲ್ಲಿ ಹಾಕಿದ. ಅಗ್ನಿಯನ್ನ ಬೆಂಕಿಯನ್ನು ಕಾಡ್ಗಿಚ್ಚನ್ನು ತಾನು ಕುಡಿದು ಪಾನ ಮಾಡಿ ಅಗ್ನಿ ಹಾಗೂ ಮಣ್ಣುಗಳೆರಡು ನನ್ನ ಮುಖದಿಂದಲೇ ಹುಟ್ಟಿದ್ದು ಅಂತ ಪರಮಾತ್ಮ ಜಗತ್ತಿಗೆ ತೋರಿಸಿಕೊಟ್ಟ. ಎರಡೂ ನನ್ನ ಮುಖದಿಂದಲೇ ಹುಟ್ಟಿದ್ದು. ನನ್ನ ಮುಖದಿಂದ ಹುಟ್ಟಿದ್ದಕ್ಕಾಗಿಯೇ ಮುಖದ ಸೇವೆಯನ್ನು ಅವುಗಳು ಮಾಡ್ತವೆ. ಮುಖದಿಂದ ಹುಟ್ಟಿದ್ದು ಅಂತ ಹೇಗೆ ತೋರಿಸ್ತೀಯ? ಅದಕ್ಕಾಗಿ ಮಣ್ಣೂ ತಿಂದ, ಎರಡು ಸಲ ಅಗ್ನಿಯನ್ನೂ ಪಾನ ಮಾಡಿ ತೋರಿಸಿದ ಭಗವಂತ. ಇವೆರಡೂ ನನ್ನ ಮಕ್ಕಳು, ನನ್ನ ಸೇವೆಯನ್ನ ಮಾಡ್ತಾರೆ, ಈ ಅನುಸಂಧಾನದಿಂದ ನೈವೇದ್ಯವನ್ನು ಮಾಡಿ ಅಂತ ತಿಳಿಸಿದ ಭಗವಂತ. ಜೊತೆಗೆ ಜಗತ್ತಿನೊಳಗೆ ಹುಟ್ಟುವುದು ಮಣ್ಣಿನಿಂದ, ಇರುವುದು ಮಣ್ಣಿನ ಮೇಲೆ, ಸತ್ತ ಮೇಲೆ ಹೋಗುವುದು ಮತ್ತೆ ಮಣ್ಣಿಗೆ. ಮನುಷ್ಯ ಹುಟ್ಟಬೇಕು ಮಣ್ಣಿನಿಂದಲೇ, ಧಾನ್ಯಗಳು ಹುಟ್ಟಬೇಕು, ಆ ಮೂಲಕವಾಗಿಯೇ ಮನುಷ್ಯ ಹುಟ್ಟುತ್ತಾನೆ. ಹುಟ್ಟಿದ ಮೇಲೆ ನಿಲ್ಲೋದು ಮಣ್ಣಿನ ಮೇಲೆ, ಕೊನೆಗೆ ಸತ್ತ ಮೇಲೆ ಹೋಗುವುದು ಮಣ್ಣಿನೊಳಗೆ. ಹಾಗಾದರೆ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಇವೆಲ್ಲವುಗಳಿಗೂ ಕಾರಣವಾದದ್ದು ಮಣ್ಣು. ಈ ಸಮಗ್ರವಾದ ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದವನು ನಾನು ಅಂತ ತೋರಿಸಿಕೊಳ್ಳುವುದಕ್ಕೆ ಮಣ್ಣು ಹಾಗೂ ನಾನು ಎರಡೂ ಒಂದೇ ಗುಣಧರ್ಮಗಳನ್ನು ಪಡೆದವರು. ಹೇಗೆ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಣ್ಣು ಮಾಡುತ್ತೆ ತನ್ನ ಮಟ್ಟದಲ್ಲಿ, ಅದರಂತೆ ಜಗತ್ತಿನಿಂದ ಭಿನ್ನನಾದರೂ ಜಗತ್ತಿನ ಸೃಷ್ಟಿಯೂ ನನ್ನಿಂದಲೇ ಹುಟ್ಟಿ ಬರೋದು, ನನ್ನಲ್ಲಿಯೇ ನಿಲ್ಲೋದು, ಕೊನೆಗೆ ಲೀನವಾಗಿ ನನ್ನಲ್ಲಿಯೇ ಪ್ರವೇಶ ಮಾಡಿ ಆ ಜಗತ್ತು ಲಯವನ್ನು ಹೊಂದುತ್ತದೆ. ಇದನ್ನು ತಿಳಿಸಿಕೊಡುವುದಕ್ಕಾಗಿಯೂ ಕೂಡ ಭಗವಂತ ಮಣ್ಣಿನಂತೆ ಜಗತ್ತಿಗೆ ನಾನು ಕಾರಣನಾಗಿದ್ದೇನೆ, ಮಣ್ಣೇ ಜಗತ್ತಾದಂತೆ ಅಲ್ಲ, ಆದರೆ ಕಾರಣನಾಗಿದ್ದೇನೆ ಎಂಬ ಅರ್ಥದಲ್ಲಿ ಮಾತ್ರ ನಾನು ಮಣ್ಣಿನಂತೆ ಕಾರಣ ಅಂತ ತೋರಿಸಿಕೊಡುವುದಕ್ಕೆ ಪರಮಾತ್ಮ ಮಣ್ಣು ತಿಂದಿದ್ದಾನೆ ಎಂಬುದಾಗಿಯೂ ನಾವು ಅರ್ಥ ಮಾಡಿಕೊಳ್ಳಬೇಕು. ಭಗವಂತ ಮುಖದಿಂದ ಬ್ರಾಹ್ಮಣರನ್ನು ಹುಟ್ಟಿಸಿದ್ದಾನೆ ಅಂತ ನೀವು ಕೇಳಿದ್ದೀರಿ. ಬ್ರಾಹ್ಮಣೋಸ್ಯ ಮುಖಮಾಸಿ, ಮುಖದಿಂದಲೇ ಬ್ರಾಹ್ಮಣರನ್ನು ಹುಟ್ಟಿಸಿದ್ದು. ಬ್ರಾಹ್ಮಣ ತಾನು ಹುಟ್ಟಿದ ಮೇಲೆ ಮಾಡಬೇಕಾದ ಕರ್ತವ್ಯ ಏನು? ಶುದ್ಧನಾಗಿರಬೇಕು ಮೊದಲನೆಯದು. ತನ್ನ ಕರ್ತವ್ಯ ಕರ್ಮಗಳನ್ನು ಮಾಡಬೇಕು, ಇದು ಎರಡನೆಯದು. ಯಜ್ಞಯಾಗಾದಿಗಳನ್ನು ಮಾಡುವುದು. ಬ್ರಾಹ್ಮಣ ಹುಟ್ಟಿದ ಮೇಲೆ ಹೇಗೆ ಶುದ್ಧನಾಗಿರಬೇಕು? ಇದನ್ನು ಶಾಸ್ತ್ರ ಬಹಳ ಹೇಳಿಕೊಟ್ಟಿದೆ. ಶೌಚ ಮೂಲ ದ್ವಿಜೋಯತಃ. ಬ್ರಾಹ್ಮಣನಿಗೆ ಮೂಲವಾದದ್ದು ಶೌಚ, ಶುದ್ಧಿ. ತನ್ನ ದೇಹಕ್ಕೆ ಎಷ್ಟು ಶುದ್ಧಿಯನ್ನು ಕಾಪಾಡಿಕೊಂಡು ಹೋಗ್ತಾನೆ ಅಷ್ಟು ಅವನಲ್ಲಿ ಸದಾಚಾರ ಸದ್ವಿಚಾರಗಳು ಬೆಳೀತವೆ. ಅದಕ್ಕಾಗಿ ಶುದ್ಧಿ ಇದು ಬಹಳ ಮಹತ್ವದ್ದು. ಆ ಶುದ್ಧಿಗೆ ಮೂಲಭೂತವಾದದ್ದೇ ಅದು ಮಣ್ಣು. ಬ್ರಾಹ್ಮಣ ಹೇಗಿರಬೇಕು ಅಂದ್ರೆ, ದ್ವಿಜ, ಬ್ರಾಹ್ಮಣ ಮಾತ್ರ ಅಂತ ಅಭಿಪ್ರಾಯವಲ್ಲ, ದ್ವಿಜರು ಯಾರೇ ಆಗಲಿ ಅವರು ಹೇಗಿರಬೇಕು ಅಂದ್ರೆ ತಮ್ಮ ದೇಹದ ಶುದ್ಧಿಯನ್ನು ಕಾಪಾಡಿಕೊಳ್ಳಬೇಕು ಮಣ್ಣಿನಿಂದ. ಇದನ್ನು ತಿಳಿಸಿಕೊಡುವುದಕ್ಕೆ ಮುಖದಿಂದ ಹುಟ್ಟಿದ ಬ್ರಾಹ್ಮಣನಿಗೆ ತನ್ನ ಶುದ್ಧಿ ಬಹಳ ಅವಶ್ಯಕ. ತಾನು ಅಶುದ್ಧನಾದ ಅಂದ್ರೆ ಎಲ್ಲರನ್ನೂ ಅಶುದ್ಧ ಮಾಡ್ತಾನೆ, ತನ್ನನ್ನೂ ತಾನು ಹಾಳಿ ಮಾಡಿಕೊಳ್ತಾನೆ ಅಂತ ತೋರಿಸುವುದಕ್ಕೆ ಆ ಬಾಯಿಯಲ್ಲಿ ಮಣ್ಣು ಹಾಕಿದ ದೇವರು. ಬಾಯಿಯಲ್ಲಿ ಇದ್ದವರು ಯಾರು? ಬ್ರಾಹ್ಮಣರು. ಈ ಮಣ್ಣಿನಿಂದ ದೇಹವನ್ನ ಶುದ್ಧ ಮಾಡಿಕೊಳ್ಳಿ. ದಾಸರು ಹೇಳುವಂತೆ ಮಣ್ಣಿಂದ ಕಾಯ, ಮಣ್ಣಿಂದ ಕಾಯ, ಮಣ್ಣಿನಿಂದಲೇ ಈ ದೇಹ ಬಂದದ್ದು, ಮಣ್ಣಿನಿಂದಲೇ ಈ ದೇಹದ ಶುದ್ಧಿ. ಇವತ್ತು ನಾನಾ ತರಹದ ಸೋಪುಗಳನ್ನ ಬಳಸಿ ಯಾವ್ಯಾವುದೋ ನಾನಾ ವಿಧವಾದ ದುಷ್ಟವಾದ ವಸ್ತುಗಳನ್ನು ಅದರೊಳಗೆ ಸೇರಿಸಿರ್ತಾರೆ. ಎಷ್ಟೋ ಮಾಂಸಗಳು, ಇನ್ನನೇಕ ವಿಧವಾದಂತಹ ಹೊಲಸು ಪದಾರ್ಥಗಳನ್ನ ಸೇರಿಸಿ ಮಾಡಿದ್ದನ್ನ ಹಾಕಿಕೊಂಡು ಮೈ ಬಹಳ ಸ್ವಚ್ಛವಾಯಿತು ಅಂತ ನಾವು ತಿಳಿದುಕೊಳ್ತೇವೆ. ಅದರಷ್ಟು ಹೊಲಸು ಯಾವುದಲ್ಲ. ಮಣ್ಣಿನಲ್ಲಿ ಇರುವಂತಹ ಗುಣವನ್ನು ಕಂಡಂತಹ ಪ್ರಾಚೀನರು ಸುಮ್ಮನೆ ಮಣ್ಣು ಅಂತ ಹೇಳಿಲ್ಲ. ಶಾಸ್ತ್ರವನ್ನು ತೆಗೆದು ನೋಡಿ ಎಷ್ಟು ವೈಜ್ಞಾನಿಕವಾಗಿ ಹೇಳಿದ್ದಾರೆ. ಯಾವ ತರಹದ ಮಣ್ಣು ಬಳಸಬೇಕು, ಎಲ್ಲಿರುವ ಮಣ್ಣನ್ನು ತೆಗೆದುಕೊಳ್ಳಬೇಕು, ಆ ಮಣ್ಣಿನ ಗುಣಧರ್ಮಗಳು ಏನಿರಬೇಕು, ಇದನ್ನೆಲ್ಲ ತಿಳಿಸಿಕೊಡ್ತಾರೆ. ಅಂತಹ ಮಣ್ಣಿನಿಂದ ನಮ್ಮ ದೇಹಗಳ ಶುದ್ಧಿಯನ್ನ ಮಾಡಿಕೊಂಡ್ರೆ ನಮಗೆ ಬರುವಂತಹ ರೋಗಗಳು ದೂರವಾಗತ್ತೆ, ಆರೋಗ್ಯವಂತರಾಗಿರ್ತೇವೆ ಎಂಬ ತತ್ವವನ್ನು ಧರ್ಮಶಾಸ್ತ್ರ ನಮಗೆ ತಿಳಿಸಿದೆ. ಅದನ್ನು ಭಗವಂತ ಸುಮ್ಮನೆ ತೋರಿಸಿದ. ಒಬ್ಬರು ಸುಮ್ಮನೆ ಕೂತಿರ್ತಾರೆ, ಓದ್ತಾ ಇರೋದಿಲ್ಲ, ಬರೆಯೋದಿಲ್ಲ, ಏನು ಮಾಡೋದಿಲ್ಲ. ಅವ್ರ ಮುಂದೆ ಪುಸ್ತಕ ಒಗಿತಾರೆ ಗುರುಗಳು, ಅದರ ಅರ್ಥ ಏನು? ಓದು ಅಂತ ಅರ್ಥ. ಖಾಲಿ ಕೂಡಬೇಡ, ಓದು ಅಂತನ್ನುವುದನ್ನು ತೋರಿಸೋದಕ್ಕೆ ಪುಸ್ತಕ ಒಗಿತಾರೆ. ಕಸ ಹುಡುಗೋ ಮನುಷ್ಯ ಕಸ ಹುಡುಗೋದಿಲ್ಲ, ಸುಮ್ಮನೆ ಕೂತಿರ್ತಾನೆ. ಅವನ ಎದುರಿಗೆ ಕಸಬರಿಗೆ ತಂದು ಯಜಮಾನ ಒಗೀತಾನೆ. ಅದರ ಅರ್ಥ ಏನು? ಹೊತ್ತಾಯಿತು, ಇನ್ನೂ ಕಸ ಹುಡುಗಿಲ್ಲ, ತಗೋ ಕೈಯಲ್ಲಿ ಕಸಬರಿಗೆ ಕಸ ಹುಡುಗು ಅಂತ ಅರ್ಥ. ಹಾಗೆ ಭಗವಂತ ಏನು ಮಾಡಿದ? ಬಾಯಿಯಲ್ಲಿ ಹುಟ್ಟಿದವರು ಬ್ರಾಹ್ಮಣರು, ಬಾಯಿಯಲ್ಲೇ ಇರ್ತಾರೆ ಅವರು. ಯಾವ ಎಲ್ಲಿಂದ ಹುಟ್ಟಿದ್ದಾರೋ ಅವರು ಅಲ್ಲಿ ಇರ್ತಾರೆ.
ಪರಮಾತ್ಮನ ಮುಖದಿಂದ ಹುಟ್ಟಿದ ನಾವು ಮುಖದಲ್ಲೇ ಇದ್ದೇವೆ. ನಮ್ಮೆದುರಿಗೆ ದೇವರು ಮಣ್ಣೊಗದ, ಉಪಯೋಗಿಸ್ರಿ ಈ ಮಣ್ಣನ್ನು, ಸೋಪು ಉಪಯೋಗಿಸಬೇಡ್ರಿ ಅಂತ ಅರ್ಥ. ಇದೇ ಮಣ್ಣನ್ನು ಉಪಯೋಗಿಸಿ ನಿಮ್ಮ ದೇಹವನ್ನು ಶುದ್ಧ ಮಾಡಿಕೊಳ್ಳಿ, ಇದೇ ಮಣ್ಣಿನಲ್ಲಿ ಯಜ್ಞಯಾಗಾದಿಗಳನ್ನು ಮಾಡಿ ಅನ್ನುವುದಕ್ಕಾಗಿಯೇ ಅಗ್ನಿಯನ್ನೂ ಪಾನ ಮಾಡಿದ ಪರಮಾತ್ಮ. ಮುಖದಲ್ಲಿರುವ ಬ್ರಾಹ್ಮಣರು ಯಜ್ಞಯಾಗಾದಿಗಳನ್ನು ಬಿಟ್ಟು ಇವತ್ತು ಇನ್ಯಾವುದೋ ಬೆಂಕಿ ಬಾಯಿಯಲ್ಲಿ ಹಾಕೋತಾರೆ ಜನ, ಅದಲ್ಲ ಮತ್ತೆ ಅಂಥದಲ್ಲ. ಶ್ರೇಷ್ಠವಾದಂತಹ ಯಜ್ಞಯಾಗಾದಿಗಳಿಗೆ ಬಳಸುವ ಅಗ್ನಿಯನ್ನು ಭಗವಂತ ಮುಖದಲ್ಲಿ ಹಾಕಿಕೊಳ್ಳುವ ಮೂಲಕ ಅಗ್ನಿಯಲ್ಲಿ ಸ್ವಾಹಾಕಾರ ಮಾಡಿ ಯಜ್ಞಯಾಗಗಳನ್ನು ಮಾಡಿ ದೇಶದ ವಾತಾವರಣವನ್ನೂ ಶುದ್ಧವಾಗಿಡಿ, ದೇವತೆಗಳನ್ನು ಸಂತೋಷಪಡಿಸಿ, ಅದರಿಂದ ನಿಮಗೂ ಜಗತ್ತಿಗೂ ಕ್ಷೇಮವಾಗತ್ತೆ ಎಂಬುದನ್ನು ಭಗವಂತ ಅಗ್ನಿಯನ್ನ ಬಾಯಿಯಲ್ಲಿ ಹಾಕುವ ಮೂಲಕ, ಮಣ್ಣನ್ನು ಬಾಯಿಯಲ್ಲಿ ಹಾಕಿಕೊಳ್ಳುವುದರ ಮೂಲಕ ಎಲ್ಲ ಮುಖದಿಂದ ಹುಟ್ಟಿದಂತಹ ಜನರಿಗೆ ಈ ಒಂದು ಸಂದೇಶವನ್ನ ಪರಮಾತ್ಮ ನೀಡುತ್ತಾ ಇದ್ದಾರೆ. ಶ್ರೀಮದಾಚಾರ್ಯರಂತಾರೆ, ಯುಧಿಷ್ಠಿರನಿಗೆ ಭೀಮಸೇನ ದೇವರು ಹೇಳುವಾಗ ಇದೇ ಮಾತನ್ನಂತಾರೆ. ಭಗವಂತನೇ ಸ್ವತಂತ್ರ ಎಂಬುದಾಗಿ ತಿಳಿದು ನಮ್ಮ ನಮ್ಮ ಕರ್ತವ್ಯಗಳನ್ನ ಲೋಪ ಮಾಡಿಕೊಳ್ಳುವುದು ಸರಿಯಲ್ಲ ಅಂತ ಹೇಳ್ತಾ, ಹಾಗಾದರೆ ಯಾರ ಕರ್ತವ್ಯ ಏನು? ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು. ಸ್ವಕರ್ಮ ವಿಪ್ರಸ್ಯ ಜಪೋಪದೇಶ, ಜಪ ಹಾಗೂ ಉಪದೇಶ ಇವೆರಡೂ ಕೂಡ ದ್ವಿಜನ ಕರ್ತವ್ಯ, ವಿಪ್ರನ ಕರ್ತವ್ಯ. ಯಾಕೆ ವಿಪ್ರನ ಕರ್ತವ್ಯ? ಭಗವಂತನ ಮುಖದಿಂದ ಹುಟ್ಟಿದ, ಯಾರನ್ನು ಭಗವಂತ ಯಾವ ಅಂಗಗಳಿಂದ ಹುಟ್ಟಿಸಿದ ಅವರವರಿಗೆ ಆ ಆ ಅಂಗಗಳಿಂದಲೇ ಮಾಡಬೇಕಾದ ಕರ್ತವ್ಯಗಳನ್ನು ಮಾಡಬೇಕು ಅಂತ ಸೂಚನೆ ಮಾಡುವುದಕ್ಕೆ ಹುಟ್ಟಿಸಿದ. ಒಂದು ಕಥೆ ನೀವು ಕೇಳ್ತೀರಲ್ಲ, ಹರಿದು ಹೋದ ಭಾರತದ ನಕಾಶವನ್ನು ಕೂಡಿಸಬೇಕು ಅಂತ ಒಬ್ಬನ ಕೈಯಲ್ಲಿ ಕೊಟ್ಟರೆ ಗೊತ್ತಾಗಲಿಲ್ಲ, ಚಿಂದಿ ಚಿಂದಿಯಾಗಿ ಹರಿದು ಹೋಗಿದೆ, ಹೇಗೆ ಕೂಡಿಸೋದು ಗೊತ್ತಾಗಲಿಲ್ಲ. ಹಿಂದೆ ಒಬ್ಬ ಮನುಷ್ಯನ ಚಿತ್ರ ಇತ್ತಂತೆ, ಅದು ಸುಲಭ, ಎರಡು ಕೈ ಎರಡು ಕಾಲು ತಲೆ, ಅದನ್ನು ಕೂಡಿಸಿಬಿಟ್ಟ. ತಿರುಗಿ ನೋಡಿದರೆ ಅದು ಸರಿಯಾಗಿ ಭಾರತದ ನಕಾಶ ಕೂಡಿತ್ತಂತೆ. ಇದರ ಅರ್ಥ ಏನು? ದೇಶ ಇದು ಒಬ್ಬ ಮಾನವ ಇದ್ದಂತೆ. ಮಾನವನಿಗೆ ಹೇಗೆ ಎಲ್ಲ ಅಂಗಗಳ ಅವಶ್ಯಕತೆ ಇದೆ, ಹಾಗೆ ಒಂದು ದೇಶಕ್ಕೆ ಎಲ್ಲಾ ತರಹದ ಕಾರ್ಯಗಳ ಅವಶ್ಯಕತೆ ಇದೆ. ಇದನ್ನು ನಮ್ಮ ಪ್ರಾಚೀನರ ಕೊಡು. ತಲೆಯ ಕೆಲಸವೂ ಬೇಕು, ಬಾಹುಗಳ ಕೆಲಸವೂ ಇದೆ, ಬಲದ ಕೆಲಸವೂ ಇದೆ, ಹೃದಯವಂತಿಕೆಯೂ ಬೇಕು, ಕಾಲಿನ ಕೆಲಸ ಇದೆ, ತೊಡೆಯ ಕೆಲಸ ಇದೆ. ಎಲ್ಲಾ ಇಂದ್ರಿಯಗಳ ಕೆಲಸ ಸೇರಿದರೆ ಒಂದು ದೇಶ ಪರಿಪೂರ್ಣವಾಗುತ್ತೆ. ದೇಹಕ್ಕೆ ಹೇಗೆ ಎಲ್ಲ ಅಂಗಗಳ ಅವಶ್ಯಕತೆ ಇದೆ, ಹಾಗೆ ಒಂದು ದೇಶಕ್ಕೂ ಕೂಡ ಎಲ್ಲಾ ತರಹದ ಕಾರ್ಯಗಳ ಅವಶ್ಯಕತೆ ಇದೆ. ಕೇವಲ ತಲೆಯಿಂದ ದೇಶ ನಡೆಯುವುದಿಲ್ಲ, ಕೇವಲ ಬುದ್ಧಿವಂತರಿಂದ ನಡೆಯುವುದಿಲ್ಲ, ಕೆಲಸ ಮಾಡುವವರು ಬೇಕು.
ಶತ್ರುಗಳಿಂದ ದೇಶವನ್ನು ರಕ್ಷಣೆ ಮಾಡುವ ಬಾಹುಬಲವನ್ನು ತೋರಿಸುವಂತಹ ಕ್ಷಾತ್ರ ತೇಜಸ್ಸಿನ ಜನರೂ ಬೇಕು, ವ್ಯಾಪಾರವನ್ನು ಮಾಡುವವರೂ ಬೇಕು, ಇನ್ನಿತರ ಕೃಷಿಯನ್ನು ಮಾಡುವ, ಗೋರಕ್ಷಣೆಯನ್ನು ಮಾಡುವ, ಬಡ್ಡಿ ವ್ಯವಹಾರವನ್ನು ಮಾಡುವ, ಹಣವನ್ನು ಕೊಡುವ ಎಲ್ಲಾ ತರಹದ ಕಾರ್ಯಗಳು ನಡೆದರೆ ಮಾತ್ರ ದೇಶ ಸುರಕ್ಷಿತವಾಗಿರುತ್ತದೆ. ಇದನ್ನು ತಿಳಿದಂತಹ ಪ್ರಾಚೀನರು ವರ್ಣವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅದರೊಳಗೆ ಇನ್ಯಾವ ತರಹದ ತಪ್ಪು ಕಲ್ಪನೆಯನ್ನು ಮಾಡುವುದಕ್ಕೆ ಅವಕಾಶ ಇಲ್ಲ. ಒಂದೇ ತರಹದ ಒಬ್ಬ ಮನುಷ್ಯ ಭಾರೀ ಬುದ್ಧಿವಂತನಾಗಿದ್ದಾನೆ, ಶಾಸ್ತ್ರಗಳ ಪಾಠ ಪ್ರವಚನವನ್ನು ಮಾಡ್ತಾ ಇದ್ದ, ಅದೇ ರಕ್ತ ಅವನ ಮಗನಲ್ಲಿರುತ್ತದೆ, ಅದೇ ಒಂದು ಜೀನ್ಸ್ ಅವನ ಇಡೀ ಸಂತಾನದಲ್ಲಿ ಇರುತ್ತದೆ. ಮೊದಲಿನಿಂದಲೂ ಒಂದೇ ಕೆಲಸದಲ್ಲಿ ಇವನು ಪಳಗಿದವನ ರಕ್ತ, ಇವನ ಜೀನ್ಸು ಇವನ ಮಗನ ಮೇಲೆ ಪ್ರಭಾವ ಮಾಡ್ತದೆ, ಅದು ಅವರ ಮಕ್ಕಳ ಮೇಲೆ. ಒಂದೊಂದೇ ಕೆಲಸವನ್ನ ಒಬ್ಬೊಬ್ಬರು ಮಾಡ್ತಾ ಹೋದರೆ ಅವರವರ ಕಾರ್ಯಗಳಲ್ಲಿ ವಿಶೇಷವಾದಂತಹ ಪ್ರಗತಿಯನ್ನ, ಉನ್ನತಿಯನ್ನ ಸಾಧಿಸುವುದಕ್ಕೆ ಸಾಧ್ಯ ಇದೆ ಎಂಬ ದೃಷ್ಟಿಯಿಂದ ಅವರವರು ಆ ಕರ್ತವ್ಯಗಳನ್ನು ಮಾಡಬೇಕು ಅಂತ ಹೇಳ್ತಾ ಭೀಮಸೇನ ದೇವರಂತಾರೆ, ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು. ಜಪ ಹಾಗೂ ಉಪದೇಶಗಳು ಇವನ ಮುಖ್ಯವಾದ ಕರ್ತವ್ಯ. ತಾನು ಸ್ವತಃ ಭಗವಂತನಿಗೋಸ್ಕರವಾಗಿ ಅವನ ಪ್ರೀತಿಗಾಗಿ ಜಪ ಮಾಡಬೇಕು, ತಾನು ತಿಳಿದಿದ್ದನ್ನು ನಾಲ್ಕು ಜನರಿಗೆ ಉಪದೇಶ ಮಾಡಬೇಕು. ಯಾಕೆ ಇವೆರಡೂ ಬಾಯಿಯಿಂದ ಮಾಡೋ ಕೆಲಸ. ಇದನ್ನು ತೋರಿಸೋದಕ್ಕೆ ದೇವರು ಬಾಯಿಯಿಂದ ಹುಟ್ಟಿಸಿದ್ದಾನೆ ಅವನನ್ನು. ಬಾಯಿಯಿಂದ ಮಾಡುವ ಕೆಲಸವನ್ನ ಮಾಡು, ಬರೀ ಜನರಿಗೆ ಬಾಯಿ ಮಾಡಬೇಡ, ಬರೀ ಬೈದು ಬಾಯಿ ಮಾಡಿ ಬಾಯಿಯಿಂದ ಮಾಡುವ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳಿಕೊಳ್ಳಬೇಡ. ಜಪೋಪದೇಶವು, ಜಪೋಪದೇಶಗಳನ್ನು ಮಾಡಿ ಬಾಯಿಯಿಂದ ಮಾಡಬೇಕಾದ ನಿಜವಾದ ಕರ್ತವ್ಯವನ್ನ ನೀನು ಮಾಡು. ಇದರಿಂದ ನೀನೇನು ಮಾಡಬಹುದು? ಇಡೀ ಜಗತ್ತನ್ನೇ ಗೆಲ್ಲಬಹುದು. ಬಾಯಿಯಿಂದ ಮಾಡುವ ಜಪ ಮತ್ತು ಉಪದೇಶಗಳೇನಿವೆ ಇಷ್ಟನ್ನೇ ಮಾಡಿದರೆ ಸಾಕು, ಇಡೀ ಜಗತ್ತನ್ನು ಗೆಲ್ಲುವ ಸಾಮರ್ಥ್ಯ ಮನುಷ್ಯನಿಗೆ ಬರ್ತದೆ. ಇದೇ ವಸಿಷ್ಠರ ಕಥೆಯಲ್ಲಿ, ವಿಶ್ವಾಮಿತ್ರರ ಕಥೆಯಲ್ಲಿ ನಾವು ನೋಡಿದ್ದು. ವಿಶ್ವಾಮಿತ್ರರು ಮಾಡಿದ್ದೇನು, ವಸಿಷ್ಠರು ಮಾಡಿದ್ದೇನು? ಕೇವಲ ಜಪ, ಗಾಯತ್ರಿಯ ಜಪವನ್ನು ಮಾಡಿ ಗಾಯತ್ರಿಯ ಸಿದ್ಧಿಯನ್ನು ಪಡೆದುಕೊಂಡು ಸಮಗ್ರವಾದ ಕ್ಷಾತ್ರ ತೇಜಸ್ಸೇ ಬಂದು ಪಾದಾಕ್ರಾಂತವಾಗುವಂತೆ ಮಾಡಿಕೊಂಡ ಮಹಾನುಭಾವರು ವಿಶ್ವಾಮಿತ್ರರು, ವಸಿಷ್ಠರು. ಆ ಗಾಯತ್ರಿಯ ಜಪದಿಂದಲೇ ಹೊಸ ಸ್ವರ್ಗವನ್ನೇ ನಿರ್ಮಾಣ ಮಾಡುತ್ತೇನೆ ಅಂತ ಹೊರಟ ಮಹಾನುಭಾವರು ವಿಶ್ವಾಮಿತ್ರರು.
ಸಮುದ್ರವನ್ನೇ ಪಾನ ಮಾಡಿದವರು ಅಗಸ್ತ್ಯರು. ಈ ಎಲ್ಲ ಸಾಮರ್ಥ್ಯ ಇವರಿಗೆ ಬಂತು ಹೇಗೆ? ಹಾಗಾದರೆ ಅದು ಅವರ ಜಪದಿಂದ, ಅವರು ಮಾಡಿದ ಉಪದೇಶದಿಂದ, ಅವರು ಮಾಡಿದ ಪಾಠ ಪ್ರವಚನದ ಸಾಮರ್ಥ್ಯದಿಂದ ಜಗತ್ತನ್ನು ಗೆಲ್ಲುವ ಶಕ್ತಿಯನ್ನು ಅವರು ಪಡೆದುಕೊಂಡಿದ್ದಾರೆ. ರಾಘವೇಂದ್ರ ಸ್ವಾಮಿಗಳವರು ಕಲ್ಪವೃಕ್ಷ ಕಾಮಧೇನುಗಳು ಅಂತ ಪ್ರಸಿದ್ಧರಾದದ್ದು ಹೇಗೆ? ಬೇಡದ ಇಷ್ಟಾರ್ಥಗಳನ್ನು ಕೊಡುವ ಸಾಮರ್ಥ್ಯ ಪಡೆದದ್ದು ಹೇಗೆ? ಜಪ ಮತ್ತು ಉಪದೇಶಗಳಿಂದ. ಇವತ್ತು ವಿಶ್ವವನ್ನೇ ಅವರು ಗೆದ್ದಿದ್ದಾರೆ. ಇದನ್ನು ಪರಮಾತ್ಮ ತಿಳಿಸಿದ. ಬಾಯಿಯ ಕೆಲಸವನ್ನು ನೀವು ಮಾಡಿದರೆ ಸಮಗ್ರವಾದ ಬ್ರಹ್ಮಾಂಡವನ್ನೇ ನೀವು ಗೆಲ್ಲಬಹುದು ಅಂತ ತೋರಿಸುವುದಕ್ಕೆ ಬಾಯಿಯೊಳಗೆ ಬ್ರಹ್ಮಾಂಡ ತೋರಿಸಿದ. ಯಾಕಂದ್ರೆ ಎಲ್ಲರೂ ಅಲ್ಲೇ ಇದ್ದಾರೆ, ಬ್ರಾಹ್ಮಣರು ಬಾಯಿಯಲ್ಲಿ ಹುಟ್ಟಿದವರು ಅಲ್ಲೇ ಇದ್ದಾರೆ. ಜಪ ಉಪದೇಶಗಳನ್ನು ಮಾಡುವುದು ಬಾಯಿಯಿಂದಲೇ. ಬಾಯಿಯಿಂದ ಹುಟ್ಟಿದ ನೀವು ಮುಖದಿಂದ ಮಾಡುವ ಜಪ ಉಪದೇಶಗಳನ್ನು ಚೆನ್ನಾಗಿ ಮಾಡಿದ್ದರೆ ಆದರೆ ಇಡೀ ಬ್ರಹ್ಮಾಂಡವೇ ಸಣ್ಣದಾಗಿ ನಿಮ್ಮ ಕೈಯಲ್ಲಿ ಸಿಕ್ಕಂತೆ ಅದನ್ನು ನೀವು ವಶದಲ್ಲಿ ಇಟ್ಟುಕೊಳ್ಳಬಹುದು ಅಂತ ತೋರಿಸುವುದಕ್ಕೆ ತನ್ನ ಬಾಯಿಯಲ್ಲಿ ಭಗವಂತ ಬ್ರಹ್ಮಾಂಡವನ್ನು ತೋರಿಸಿದ. ಜಪೋಪದೇಶಗಳಿಂದ ವಸಿಷ್ಠ ವಿಶ್ವಾಮಿತ್ರರಂತೆ ಬ್ರಹ್ಮಾಂಡವನ್ನ ಗೆಲ್ಲುವ ಸಾಮರ್ಥ್ಯ ನಿಮಗೆ ಬರ್ತದೆ. ಮನು ಹೇಳಿದ, ಏತದ್ದೇಶ ಪ್ರಸೂತಸ್ಯ ಸಕಾಶಾದಗ್ರಜನ್ಮನಃ ಸ್ವಂ ಸ್ವಂ ಚರಿತ್ರಂ ಶಿಕ್ಷೇರಂ ಪೃಥಿವ್ಯಾಂ ಸರ್ವಮಾನವಾಹ. ಪೃಥಿವಿಯಲ್ಲಿರುವ ಎಲ್ಲ ದೇಶದ ಎಲ್ಲಾ ಮಾನವರೂ ಕೂಡ ಭಗವಂತನ ಮುಖದಿಂದ ಹುಟ್ಟಿದ ಇವನಿಂದ ತತ್ವಜ್ಞಾನವನ್ನ ಪಡೆದು ತಮ್ಮ ತಮ್ಮ ಕರ್ತವ್ಯ ಏನು, ಜೀವನದ ಧ್ಯೇಯೋದ್ದೇಶಗಳೇನು ಅಂತ ತಿಳಿದುಕೊಳ್ಳಬೇಕಂತೆ. ಅದನ್ನು ಪರಮಾತ್ಮ ತೋರಿಸಿದ. ನಿಮಗೆ ನನ್ನ ಮುಖದಲ್ಲಿ ಸ್ಥಾನ ಕೊಟ್ಟಿದ್ದೇನೆ, ನನ್ನ ಮುಖದಲ್ಲಿಯೇ ಬ್ರಹ್ಮಾಂಡವಿದೆ. ಇದರಿಂದ ತಿಳಿಸುವುದೇನು ಅಂದ್ರೆ, ಈ ಸಂಪೂರ್ಣವಾದ ಬ್ರಹ್ಮಾಂಡದೊಳಗಿನ ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ನಿಮ್ಮ ತಲೆಯ ಮೇಲಿದೆ. ಆ ಎಲ್ಲ ಜಗತ್ತಿನ ಜನರೂ ಕೂಡ ತಮ್ಮ ತಮ್ಮ ಕರ್ತವ್ಯದಲ್ಲಿ ನಿಷ್ಠರಾಗಿ ನಡೆಯಬೇಕಾಗಿದ್ರೆ ಅದಕ್ಕಾಗಿ ಧರ್ಮದ ತತ್ವದ ಪ್ರಸಾರ ಮಾಡುವ ಕಾರ್ಯ ಇದು ನಿಮ್ಮದಾಗಿದೆ ಅಂತ ಮುಖದಲ್ಲಿದ್ದ ಜನರಿಗೆ ಜವಾಬ್ದಾರಿ ಏನು ಅಂತ ತೋರಿಸಬೇಕಲ್ಲ. ಮದುವೆ ಮಾಡಿಕೊಡುವ ಸಂದರ್ಭದಲ್ಲಿ ಹೆಣ್ಣಿಗೆ ಮದುವೆ ನಿಶ್ಚಯ ಆದ ಮೇಲೆ ಎಲ್ಲ ತೋರಿಸ್ತಾರೆ, ನೀನು ಮನೆಗೆ ಬಂದ ಮೇಲೆ ಮುಂದೆ ನೀನು ತೆಗೆದುಕೊಳ್ಳಬೇಕಾದ ಜವಾಬ್ದಾರಿ ಏನು, ಇಷ್ಟು ದೊಡ್ಡ ಮನೆ ಇದೆ, ಇದನ್ನೆಲ್ಲ ಚೆನ್ನಾಗಿ ನೋಡಿಕೊಳ್ಳಬೇಕು, ಇಷ್ಟೆಲ್ಲ ಜನ ಆಳು ಮನುಷ್ಯರಿದ್ದಾರೆ, ಅವರನ್ನು ನೋಡಿಕೊಳ್ಳಬೇಕು, ಇಷ್ಟು ಆಸ್ತಿ ಇದೆ, ಇಷ್ಟು ಹೊಲ ಇದೆ, ಇದನ್ನೆಲ್ಲ ನೋಡಿಕೊಂಡು ಈ ಮನೆಗೆ ನೀನು ಬರಬೇಕು ಅಂತ. ಕೃಷ್ಣ ರುಕ್ಮಿಣಿಯರ ವಿವಾಹದ ಸಂದರ್ಭದಲ್ಲಿ ವಾದಿರಾಜರು ಹೇಳ್ತಾರಲ್ಲ ಹಾಗೆ 14 ಲೋಕಗಳನ್ನೇ ದೇವರು ತೋರಿಸಿದನಂತೆ. ಇಷ್ಟೆಲ್ಲಾ ದೊಡ್ಡದಾದ ಬ್ರಹ್ಮಾಂಡ ಇದೆ, ನೀನು ಕೃಷ್ಣನನ್ನ ಕೈ ಹಿಡಿದು ಮದುವೆ ಮಾಡಿಕೊಂಡು ಬಂದ ಮೇಲೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ಅಂತ. ಹಾಗೆ ಮನೆಗೆ ಬರುವ ಒಬ್ಬ ಸಾಮಾನ್ಯ ಹೆಣ್ಣು ಮಗಳಿಗೆ ಯಾವ ಮನೆಗೆ ಕಾಲಿಡ್ತಾ ಇದ್ದಿ ಅಂತ ನೋಡಿ ಅಷ್ಟೆಲ್ಲ ಮನಸ್ಸಿನೊಳಗೆ ಪ್ರಿಪೇರ್ ಆಗಿ ಆಮೇಲೆ ಕಾಲಿಡು ಅಂತ. ಹಾಗೆ ಬ್ರಾಹ್ಮಣನಿಗೆ ಭಗವಂತ ತೋರಿಸ್ತಾ ಇದ್ದಾನೆ, ನೀನು ನನ್ನ ಬಾಯಿಯಿಂದ ಹುಟ್ಟಿದ್ದಿ, ಆದರೆ ಯಾವ ಬಾಯಿಯಿಂದ ಹುಟ್ಟಿದ್ದಿ ಆ ಬಾಯಿಯಲ್ಲಿರುವ ಇಡೀ ಬ್ರಹ್ಮಾಂಡವನ್ನ ನೋಡು, ನಿನ್ನ ಜವಾಬ್ದಾರಿ ಎಷ್ಟು ದೊಡ್ಡದಿದೆ. ಇಂತಹ ಸಮಗ್ರವಾದ ವಿಶ್ವದಲ್ಲಿಯೇ ಧರ್ಮದ ತತ್ವದ ಪ್ರಸಾರವನ್ನ ಮಾಡುವ ಜವಾಬ್ದಾರಿ ನಿನ್ನದಾಗಿದೆ. ಅದನ್ನು ನೋಡಿಕೊಂಡು ಈ ಬ್ರಾಹ್ಮಣ್ಯವನ್ನ ನೀನು ಸ್ವೀಕಾರ ಮಾಡು ಎಂಬ ತಿಳುವಳಿಕೆಯನ್ನ, ಎಚ್ಚರವನ್ನ ಭಗವಂತ ಕೊಡುವುದಕ್ಕಾಗಿ ತನ್ನ ಮುಖದಲ್ಲಿ ಬ್ರಹ್ಮಾಂಡವನ್ನು ತೋರಿಸಿದ್ದಾನೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕು. ಅಂತಹ ದೊಡ್ಡದಾದ ಸಂದೇಶವನ್ನು ಈ ಸಣ್ಣ ಕಾರ್ಯದಿಂದ ಪರಮಾತ್ಮ ಸಮಸ್ತವಾದ ಜಗತ್ತಿಗೆ ನೀಡಿದ್ದಾನೆ. ಇಂತಹ ಸಂದೇಶವನ್ನು ಪರಮಾತ್ಮ ನೀಡಿ ಯಶೋದೆಗೆ ಮತ್ತೆ ಮಾಯೆಯಿಂದ ಆವರಣ ಮಾಡಿ ತಾನು ಮಗ ಅನ್ನುವಂತಹ ಭಾವನೆಯನ್ನು ಮೂಡಿಸಿದ ಪರಮಾತ್ಮನನ್ನು ಬೇಕಾದಷ್ಟು ಸಲ ಶಾಸ್ತ್ರಗಳ ಮೂಲಕವಾಗಿ ನಾವು ತಿಳಿತೇವೆ. ಆದರೂ ಮತ್ತೆ ಭಗವಂತನನ್ನು ಮರೆತು ನಮ್ಮ ಕಾರ್ಯಗಳಲ್ಲಿ ಪ್ರವೃತ್ತರಾಗ್ತೇವೆ. ತಾಯಿಯಾಗಿ ಯಾವಾಗಲೂ ಭಗವಂತನ ಲೀಲೆಗಳನ್ನೇ ನೋಡುತ್ತಾ ಕಾಲ ಕಳೆಯುವ ಯಶೋದಿಗೆ ಪರಮಾತ್ಮನ ಮಾಯೆ ಇದು ಆವರಿಸಿದ ಮೇಲೆ ನಮ್ಮಂಥವರನ್ನ ಮಾಯೆ ಆವರಿಸುವುದು ಬಹಳ ಸಹಜ. ಅದಕ್ಕಾಗಿ ಯಾವಾಗೋ ಒಮ್ಮೆ ಕೆಲವೇ ಹೊತ್ತುಗಳ ಕಾಲ ಮಾತ್ರ ನಾವು ಶಾಸ್ತ್ರಗಳನ್ನು ಕೇಳಿದರೆ, ಪುರಾಣಗಳನ್ನು, ಪ್ರವಚನಗಳನ್ನು ಕೇಳಿದರೆ ಸಾಲದು. ಸತತವಾಗಿ ಭಗವಂತನ ಶಾಸ್ತ್ರಗಳ ಆಲೋಚನೆಯಲ್ಲಿ ನಾವು ರತರಾಗಬೇಕು ಎಂಬ ತತ್ವವನ್ನು ಕೂಡ ಈ ಒಂದು ಕಥೆಯಿಂದ ಭಗವಂತ ತಿಳಿಸಿದ್ದಾನೆ ಅಂತ ತಿಳಿ. ಶ್ರೀಕೃಷ್ಣ ಅರ್ಪಣ.